ಪ್ರಿಯ ವೀಕ್ಷಕರೇ, News Story ಚಾನಲ್ಗೆ ಸ್ವಾಗತ. ದಿನಕರ್ ತೂಗುದೀಪ್ ನಿರ್ದೇಶನದ ರಾಯಲ್ ಸಿನಿಮಾ ರಾಜ್ಯಾದ್ಯಂತ ತೆರೆಗೆ ಬಂದಿದೆ. 6 ವರ್ಷಗಳ ಬಳಿಕ ದಿನಕರ್ ಈ ಚಿತ್ರಕ್ಕೆ ಆಕ್ಷನ್ ಕಟ್ ಮಾಡಿದ್ದಾರೆ. ವಿರಾಟ್ ಮತ್ತು ಸಂಜನಾ ಚಿತ್ರದ ಲೀಡ್ ರೋಲ್ಗಳಲ್ಲಿ ಸುಂದರವಾಗಿ ಕಾಣಿಸಿಕೊಂಡಿದ್ದಾರೆ. ಈ ರೊಮ್ಯಾಂಟಿಕ್ ಆಕ್ಷನ್ ಚಿತ್ರವನ್ನು ನಟ ದರ್ಶನ್ ಕೂಡ ನೋಡಿ ಮೆಚ್ಚಿಕೊಂಡಿದ್ದಾರೆ. ಚಿತ್ರದಲ್ಲಿ 4 ಹಾಡುಗಳಿಂದ ಟಾಂಗ್ ಟಾಂಗ್ ಹಾಡು ಬಹಳ ದಿನಗಳಿಂದ ಎಲ್ಲ ಕಡೆ ಸದ್ದು ಮಾಡುತ್ತಿದೆ. ಇದರಲ್ಲಿ ದಿನಕರ್ ಪುತ್ರ ಸೂರ್ಯ ಕೂಡ ಬಾಲನಟನಾಗಿ ಕಾಣಿಸಿಕೊಂಡಿದ್ದಾನೆ.
ಅದೇ ನಾವು ಕತೆ ಮಾಡಿದಾಗಲೇ ಅಂದ್ಕೊಂಡಿದ್ದೀವಿ, ಜನ ನಮ್ದು ಸಿನಿಮಾಲಿ ಈ ಜಾಗದಲ್ಲಿ ಈ ರೀತಿಲಿ ಫೀಲ್ ಆಗಲಿ ಅಂತ. ಆ್ಯಂಡ್ ಅದೇ ರೀತಿಲಿ ಅವ್ರು ಆಗ್ತಾ ಇದ್ದಾರೆ. ಸೊ ಅದು ನೋಡಿದಾಗ ಖುಷಿ ಆಗುತ್ತೆ, ಹೌದು ನಾವು ಕರೆಕ್ಟಾಗಿ ಕೆಲಸ ಮಾಡಿದೀವಿ, ನಾವೇನು ಅನ್ಕೊಂಡು ಮಾಡಿದೀವಿ ಅದು ರೀಚ್ ಆಗ್ತಾ ಇದೆ ಅಂತ ತುಂಬ ಖುಷಿ ಇದೆ. ಏನಿಲ್ಲ, ಇವಾಗ ತುಂಬ ಪೇಪರ್ಲವೆಲ್ಲ ಓದ್ತಾ ಇದೆ. ಒಂದು ನಮ್ಗೆ ಹತ್ರ ಒಂದು ಸೀನ್ ಸಿಚುವೇಶನ್ ಬಂತು ಅಂದರೆ ಗಂಡ ಹೆಂಡ್ತಿರ್ ಮಧ್ಯದಲ್ಲೇ ಒಂದು ಕಾನ್ಫ್ಲಿಕ್ಟ್ ಶುರು ಆಗಬೇಕು ಅಂದಾಗ ಏನು ಮಾಡಬೇಕು ಅಂದಾಗ ಆಗ ಈ ಪಾಯಿಂಟ್ನ ಇಟ್ಕೊಂಡು ನಾವು ಮಾಡಿದೆ. ಅಂದರೆ ಅದ್ರ ಬಗ್ಗೆನೇ ನಾನು ತುಂಬ ಹೋಗಿಲ್ಲ, it's just ಒಂದು ಸಣ್ಣ ಪಾಯಿಂಟ್, ಒಂದು ಸೀನಲ್ಲಿ ಹಿಂಗೆ ಬಂದು ಹೋಗುತ್ತೆ. ಇಲ್ಲ, ಅದು ಪ್ಲ್ಯಾಂಡೇ ಅದು. ನಾನು ಈಗ ವಿರಾಟ್ನಾಗ ಮಾಡ್ತಾ ಇದ್ದೀವಿ ಅಂದಾಗ ಒಂದು ಕಿಸ್ ನೋಡಿ ಅವನ ವಿರಾಟ್ ಅವ್ರ ಮೇಲೆ ಒಂದಷ್ಟು ಭರವಸೆಗಳಿರುತ್ತೆ, ನಂಬಿಕೆಗಳಿರುತ್ತೆ. Is a very good dancer, very good fighter ಅಂತೆಲ್ಲನೂ. So ಅದನ್ನೆಲ್ಲನೂ ಎನ್ಹಾನ್ಸ್ ಮಾಡ್ಕೊಂಡು ಆ್ಯಂಡ್ ಯಂಗ್ಸ್ಟರ್ ಆಗಿರೋದ್ರಿಂದ ಲವ್ ಬೇಕೇ ಬೇಕು ಯಂಗ್ಸ್ಟರ್ಸ್ಗೆ. ಆ್ಯಂಡ್ ನಾವು ಸ್ವಲ್ಪ ಯೂತ್ಗೂ ಟಾರ್ಗೆಟ್ ಮಾಡೋಣ ಇವ್ರ ಥ್ರೂ ಅಂತ ಅಂದ್ಕೊಂಡೆ ಅಪ್ಪ ಅದನ್ನ ಇಟ್ಕೊಂಡು. ಬಟ್ ಅದೇ ಕತೆ ಹೋಗ್ತಾ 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 ಸೆಕೆಂಡ್ ಹಾಫಲ್ಲಿ ದಿನಕರ್ ಸಿನಿಮಾ ಆಗೋಯ್ತದು. ಸ್ಟ್ರಿಕ್ಟ್ ಕ್ರಿಟಿಕ್ ನನ್ನ ಹೆಂಡ್ತಿ, ಅವಳಿಗೆ ತುಂಬ ಇಷ್ಟ ಆಗಿದೆ. ಆ್ಯಂಡ್ ನಮ್ಮ ಅತ್ತಿಗೆ ಇಷ್ಟ ಆಗಿಲ್ಲ, ಇಲ್ಲ ದಿನಕರ್ ಇನ್ನೂ ಬೇರೆ ಏನೋ ಬೇಕಿತ್ತು, ಇನ್ನೂ ಹಿಂಗೆ ಮಾಡ್ಬೋದಿತ್ತು ಹಂಗೆ ಹಿಂಗೆ ಅಂತ. ಬಟ್ ಇಬ್ಬರು ತುಂಬ ಇಷ್ಟಪಟ್ಟರು ಈ ಸಿನಿಮಾ. ಇಲ್ಲ ಪರ್ಫೆಕ್ಟ್ ಆಗಿದೆ, ಹೆಂಗೆ ಸೆಕೆಂಡ್ ಹಾಫ್ ಹೆಂಗೆ ಕತೆ ಲೀಡ್ ಆಗುತ್ತೆ ಗೆಸ್ ಮಾಡೋಕ್ಕೆ ಆಗಲ್ಲ, ಹಿಂಗಾಗುತ್ತೆ ಅಂದರೆ ಅದು ಹಂಗಾಗಿಲ್ಲ, ಇನ್ನೇನೋ ಬೇರೆ ಮಾಡಿದ, ಅದು ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಒಂದಷ್ಟು ಕ್ಯೂರಿಯಾಸಿಟಿ ತುಂಬ ಚೆನ್ನಾಗಿ ಕ್ಯಾರಿ ಆಯಿತು ಕ್ಲೈಮ್ಯಾಕ್ಸ್ವರೆಗೂ. ಆ್ಯಂಡ್ ಕ್ಲೈಮ್ಯಾಕ್ಸಲ್ಲಿ ನಾವು ತಾಯಿ ಸಾಂಗ್ಗೆ ಒಂದು ಬೇರೆ ವರ್ಷನ್ ಕೊಟ್ಟಿದ್ದೀವಿ. ಆ ವರ್ಷನ್ ನೋಡಿ ಅವಳು ತುಂಬ ಎಮೋಷ್ನಲ್ ಆಗ್ಬಿಟ್ಟು ಆ್ಯಂಡ್ ತುಂಬ ಖುಷಿಪಟ್ಲು. ವಿರಾಟ್ ತುಂಬ ಚೆನ್ನಾಗಿ ಕಾಣ್ತಾನೆ, ತುಂಬ ಚೆನ್ನಾಗಿ ಮಾಡಿದ್ದಾನೆ ಸಿನಿಮಾಲಿ, ಆ್ಯಂಡ್ ಹೀರೋಯಿನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರು. ಇನ್ನು ಅದೇ ಇನ್ನೂ ನಾರ್ತ್ ಕರ್ನಾಟಕದೆಲ್ಲನೂ ಇನ್ನೂ ಶೋ ಅಲ್ಲಿ ಇನ್ನೂ ಬಿಟ್ಟಿರಲ್ಲ ಟೈಮ್, ಅವ್ರದ್ದು ಲೇಟಾಗಿ ಶೋ ಸ್ಟಾರ್ಟ್ ಆಗೋದ್ರಿಂದ. ಮೈಸೂರು ಕಡೆ, ಮಂಡ್ಯ ಕಡೆ ಎಲ್ಲ ತುಂಬ ಜನ ಇಷ್ಟಪಡ್ತಾರೆ. ಆ್ಯಂಡ್ ಈವನ್ ಶಿವಮೊಗ್ಗಲ್ಲೂ ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ ಅಂದ್ಬಿಟ್ಟು ರೆಸ್ಪಾನ್ಸ್ ಬರ್ತಾ ಇದೆ. ಜನಗಳ ಮುಂದೆ ಬಿಟ್ಟಿದ್ದೀವಿ, ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಏನಿಲ್ಲ, ಈಗ ಇಲ್ಲಿ ಈಗಾಗಲೇ ನೋಡ್ರೆ ಎಲ್ಲ ಸೆಲೆಬ್ರಿಟಿಗಳಿಗೆ thanks ಹೇಳ್ತೀನಿ. ಆ್ಯಂಡ್ ಯಾರು ನೋಡಬೇಕಾಗಿರೋ ಸೆಲೆಬ್ರಿಟಿಗಳಿದ್ರೆ ದಯವಿಟ್ಟು ಬಂದು ಥಿಯೇಟ್ರ್ಗಳಲ್ಲಿ ಸಿನಿಮಾ ನೋಡಿ. ನಮಗೆ ನೀವು ಪ್ರೀವಿಯಸ್ ಸಿನಿಮಾಗಳಿಗೆ ಎಷ್ಟು ಸಪೋರ್ಟ್ ಮಾಡ್ತೀವಿ ಅದೇ ಸಪೋರ್ಟು ಈ ಸಿನಿಮಾಗೂ ಬೇಕು ನಮಗೆ. ಸೊ ಪ್ಲೀಸ್ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.